ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಸರ್, ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಯಾವ್ದಿದು?
ಅದು ಫಿಟ್ಟಿಂಗ್ ಅಷ್ಟೇ ಅಣ್ಣ ಕೊಡ್ತಾ ಇರೋದು.
ಯಾವುದೋ ಫಿಟ್ಟಿಂಗ್ ಅಷ್ಟೇನಾ?
ಹಾಂ, ಫಿಟ್ಟಿಂಗ್ ಅಷ್ಟೇ, ಬುಲ್ಲು.
ಟ್ರ್ಯಾಕ್ಟರ್ ಇಲ್ಲ?
ಹಾಂ, ಟ್ಯಾಕ್ಟ್ರ್ ಇಲ್ಲ.
ಬುಲ್ ಕಂಪ್ನಿದಾ?
ಹಾಂ, ಬುಲ್ ಕಂಪ್ನಿದು.
ನೀವೆಲ್ಲಿ ಮಾಡಿಸಿದ್ರಿ?
ನಾವು ಕೆಲಸ ಮಾಡಕ್ಕಂತ ತಂದಿದ್ದು, ಅದು ನಮಗೆ ಟ್ಯಾಕ್ಟ್ರಿ ಬೇಕಾಗಿತ್ತು ಓನ್ ಯೂಸ್ಗೆ.
ಹ್ಞೂ ಹ್ಞೂ ಹ್ಞೂ
ಅದು ಕೊಡ್ತಾಯಿದ್ದೀವಿ.
ಫಿಟ್ಟಿಂಗ್ ಅಷ್ಟೇ ಕೊಡ್ತೀರಾ?
ಹಾಂ, ಫಿಟ್ಟಿಂಗ್ ಅಷ್ಟೇ.
ಹ್ಞೂ ಹ್ಞೂ ಎಷ್ಟು ಆಗ್ತದೆ ಅದು?
ಹಾಂ, ಅದು ನಾಲ್ಕು ಎಂಬತ್ತು ಕೊಟ್ಟು ಫಿಟ್ ಮಾಡಿಸಿದ್ವಿ.
ಹಾಂ.
ಈಗ ಒಂದು ನಾಲ್ಕೂವರೆಗೆ ಬಂದ್ರೆ ಕೊಡ್ತೇವಣ್ಣ. ಈಗ ಬರೀ ಒಂದು ಒಂದು ತಿಂಗ್ಳು ಆಗೈತೆ ಅಷ್ಟೇ ಫಿಟ್ ಮಾಡಿಸಿ.
ಫಿಟ್ ಮಾಡಿಸಿ.
ಹ್ಞೂ.
ಎಲ್ಲಿ ಮಾಡಿಸಿದ್ದು ಫಿಟ್ ಇದು?
ಅದು ಕೊಯಮತ್ತೂರಿಂದ ತಂದಿದ್ವಿ.
ಕೊಯಂಬತ್ತೂರು ಫಿಟ್ ಮಾಡಿಸಿದ್ರಾ?
ಹ್ಞೂ.
ಎಷ್ಟು ಎಚ್ ಪಿ ಗಾಡಿಗೆ ಹಾಕ್ಬೋದು ಇದು?
ಸಣ್ಣ ಗಾಡಿ ಎಲ್ಲ ಯಾವ ಗಾಡಿಗಾದ್ರೂ ಫಿಟ್ ಮಾಡ್ಬೋದು.
ಸಣ್ಣ ಗಾಡಿಗೆ?
ಹ್ಞೂ.
ಯಾವ್ದಾರು ಫಿಟ್ ಮಾಡ್ಬೋದಾ?
ಹಾಂ ಅಣ್ಣ.
ವರ್ಕಿಂಗ್ ಹೇಗಾಗ್ತದೆ ಗಾಡಿ, ಟ್ರ್ಯಾಕ್ಟರಿಂದನಾ ಏನು?
ಟ್ಯಾಕ್ಟ್ರು ನಮ್ಮದು ಅದು ಸ್ಪ್ರೇ ಮಾಡಕ್ಕೆ ಬೇಕಾಗಿತ್ತು, ಹಂಗೆ ಕೊಡ್ತೀವಿ ಅಷ್ಟೇ.
ಹಾಂ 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 ಇದು ಕೊಯಂಬತ್ತೂರು ಮಾಡಿಸಿದ್ರಾ?
ಹಾಂ.
ಖರ್ಚು ಎಷ್ಟಾಯಿತು? ನಾಲ್ಕು
ನಾಲ್ಕು ಎಂಬತ್ತು ಅಣ್ಣ.
ನಾಲ್ಕು ಎಂಬತ್ತಾಗಿತ್ತು.
ಹ್ಞೂ.
ಇವಾಗ ಎಲ್ಲಿ ಲೊಕೇಶನ್ ಇರೋದು?
ದಾವಣಗೆರೆ ಪಕ್ಕ ಆನಗೋಡು.
ದಾವಣಗೆರೆ ಪಕ್ಕ?
ಆನಗೋಡು.
ಈಗ ಎಷ್ಟು ಹೇಳ್ತೀರಾ ಇದು ಫಿಟ್ಟಿಂಗ್ಗೆ?
ಒಂದು ನಾಲ್ಕೂವರೆ.
ನಾಲ್ಕುವರೆ ಕೇಳ್ತಿದ್ದೀರಾ?
ಹ್ಞೂ.
ಇದು ಬುಲ್ ಕಂಪ್ನಿದಾ?
ಹಾಂ, ಬುಲ್ ಕಂಪ್ನಿದು.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಂದ್ರೆ?
ದಾವಣಗೆರೆ ಪಕ್ಕ ಆನಗೋಡು.
ಹ್ಞೂ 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 ಎಷ್ಟು ಹೇಳ್ತೀರಾ ರೇಟು? ನಾಲ್ಕೂವರೆ?
ಹಾಂ.
ನಾಲ್ಕೂವರೆ ಫೈನಲಾ?
ಹಾಂ ಅಣ್ಣ.
ನಾಲ್ಕೂವರೆ ಫೈನಲ್ ಮಾಡ್ಕೊಡ್ತೀರಾ?
ಏನಣ್ಣ?
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ.